ನಮಸ್ತೆ ಎಲ್ರಿಗೂ, ನಾನು ತಂಗಿ ಪ್ರೇಮ. Welcome back to Akka Thangi Kai Aduge. ಇವತ್ತು ಕೂದಲು ಉದ್ದ ಮತ್ತು ದಪ್ಪ ಬೆಳೆಯೋದಕ್ಕೆ ಅಮೇಝಿಂಗ್ ಆಗಿ ಮ್ಯಾಜಿಕಲ್ ಆಗಿ ವರ್ಕ್ ಮಾಡುವಂಥ ಒಂದು ಹೇರ್ ಆಯಿಲ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆಮ್ಲ ಮತ್ತು ಕರಿಬೇವನ್ನು ಯೂಸ್ ಮಾಡಿ ಪ್ರಿಪೇರ್ ಮಾಡುವಂಥ ಈ ಹೇರ್ ಆಯಿಲು ಜಸ್ಟ್ ಹೇರ್ ಗ್ರೋತಿಗೆ ಅಷ್ಟೇ ಒಳ್ಳೆಯದಲ್ಲ, ಡ್ಯಾಂಡ್ರಫ್ನ ಕಡಿಮೆ ಮಾಡುತ್ತೆ, ಇಚ್ಚಿನೆಸ್ನ ಕಡಿಮೆ ಮಾಡುತ್ತೆ, ಹಾಗೆಯೇ ಕೂದಲು ತುಂಬಾ ಉದುರುತ್ತಾ ಇರುತ್ತೆ ಅಲ್ವಾ, ಅದನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಸೊ ಹೇಗೆ ಇದನ್ನು ತುಂಬ ದಿನ ಇಟ್ಟು ಉಪಯೋಗಿಸಿದ್ರು ಕೂಡ ಹಾಳಾಗದೇ ಇರೋ ರೀತಿ ಪ್ರಿಪೇರ್ ಮಾಡೋದು, ಇನ್ನು ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನು ಉಪಯೋಗಿಸಿದ್ದೀನಿ ಅಂತ ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಮತ್ತ್ಯಾಕೆ ತಡ ಮಾಡೋದು, ಬನ್ನಿ ವಿಡಿಯೋ ಶುರು ಮಾಡೋಣ. ಇಲ್ಲಿ ನಾನು ಮೊದಲಿಗೆ ಆಮ್ಲ ಅಂದರೆ ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ನಾರ್ಮಲ್ ನೆಲ್ಲಿಕಾಯಿ ಇಲ್ಲಿ ಬೇಕಾಗಲ್ಲ, ಬೆಟ್ಟದ ನೆಲ್ಲಿಕಾಯಿನೇ ತೊಗೋಬೇಕು. ಚೆನ್ನಾಗಿ ಇವನ್ನೆಲ್ಲ ತೊಳೆದು ಒಂದು ಬಟ್ಟೆನಲ್ಲಿ ಒರೆಸ್ಕೊಂಡಿದ್ದೀನಿ. ಆಮೇಲೆ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 8ರಿಂದ 10 ಬೆಟ್ಟದ ನೆಲ್ಲಿಕಾಯಿ ಆದರೆ ಸಾಕು, ಆಲ್ಮೋಸ್ಟ್ ನಮಗೆ 3 ತಿಂಗಳವರೆಗೂ ಈ ಎಣ್ಣೆ ನಡೆಯುತ್ತೆ. ಸೊ ಎಲ್ಲ ನೆಲ್ಲಿಕಾಯಿನೂ ಈ ರೀತಿ ಕಟ್ ಮಾಡ್ಕೊಂಡಾಗಿದೆ. ಇನ್ನು ಕರಿಬೇವನ್ನು ಕೂಡ ಚೆನ್ನಾಗಿ ತೊಳೆದು ಬಟ್ಟೆನಲ್ಲಿ ಒರೆಸಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರಲ್ಲಿ ಒಂದು 3 ಚಮಚದಷ್ಟು ಮೆಂತೆಕಾಳು, 3 ಚಮಚದಷ್ಟು ಅಗಸೆ ಬೀಜ ಅಂದರೆ ಫ್ಲಕ್ಸ್ ಸೀಡ್ಸು, ಹಾಗೆ 3 ಚಮಚದಷ್ಟು ಕಲಾಂಜಿ ಅಂತ ಸಿಗುತ್ತೆ, ಇದನ್ನು ಕಪ್ಪು ಜೀರಿಗೆ ಅಂತ ಕೂಡ ಕರೀತಾರೆ. ಇದನ್ನು ಹಾಕಿ ಈ ರೀತಿ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಸೊ ಈ ರೀತಿ ತರಿ ತರಿಯಾಗೇ ಇದನ್ನು ರೆಡಿ ಮಾಡ್ಕೋಬೇಕು, ಪೂರ್ತಿ ಸಣ್ಣಕ್ಕಾಗೋದು ಬೇಡ. ನೆಕ್ಸ್ಟ್ ಇದೇ ಮಿಕ್ಸಿ ಜಾರಲ್ಲೇ ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಬೆಟ್ಟದ ನೆಲ್ಲಿಕಾಯಿ ಅಂದರೆ ಆಮ್ಲನ ಹಾಕಿದ್ದೀನಿ. ಹಾಗೆ ಕರಿಬೇವನ್ನು ಕೂಡ ಹಾಕಿ ಇದನ್ನು ಕೂಡ ತರಿ ತರಿಯಾಗಿ ರುಬ್ಕೋಬೇಕು. ಇದನ್ನು ರುಬ್ಕೊಳ್ಳುವಾಗ ಇದಕ್ಕೆ ಸ್ವಲ್ಪನೂ ನೀರು ಮಿಕ್ಸ್ ಮಾಡ್ದೇನೆ ರುಬ್ಕೋಬೇಕು. ಈ ರೀತಿ ತರಿ ತರಿಯಾಗಿ ನೀರು ಮಿಕ್ಸ್ ಮಾಡಿದ್ರೆ ಎಣ್ಣೆನ ತುಂಬ ದಿನದವರೆಗೂ ಇಟ್ಕೊಳ್ಳೋದಕ್ಕಾಗಲ್ಲ. ಹಾಗೆ ಎಣ್ಣೆನಲ್ಲಿ ಇದನ್ನು ಹಾಕಿದ ತಕ್ಷಣ ಮುಖಕ್ಕೆಲ್ಲ ಸಿಡಿದ್ಬಿಡುತ್ತೆ. ಈಗ ವೆಟ್ ಇಂಗ್ರೀಡಿಯೆಂಟ್ ಮತ್ತು ಡ್ರೈ ಇಂಗ್ರೀಡಿಯೆಂಟ್ಸ್ ಎರಡೂ ಕೂಡ ಸಪ್ರೇಟಾಗಿ ನಾವು ತರಿ ತರಿಯಾಗಿ ರುಬ್ಕೊಂಡಾಗಿದೆ ಅಲ್ವಾ. ಈಗ ಒಂದು ಕಬ್ಬಿಣದ ಬಾಣಲಿನಲ್ಲಿ ನಾನು 250 mlನಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಪ್ರಿಫರಬಲಿ ಕಬ್ಬಿಣದ ಬಾಣಲಿ ಇದ್ದರೆ ಅದನ್ನೇ ಯೂಸ್ ಮಾಡಿ, ಇಲ್ಲಾಂದರೆ ದಪ್ಪ ತಳ ಇರೋವಂಥ ಪಾತ್ರೆ ಅಥವಾ ಬಾಣಲಿ ಇದ್ದರೆ ಅದನ್ನು ಯೂಸ್ ಮಾಡಿ. ನೆಕ್ಸ್ಟ್ ಇದಕ್ಕೆ ಇಮಿಡಿಯೇಟಾಗಿ ನಾವು ರುಬ್ಬಿ ರೆಡಿ ಇಟ್ಕೊಂಡಿದ್ವಲ್ಲ ಅದೆರಡನ್ನೂ ಕೂಡ ಹಾಕಿ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು 5 ನಿಮಿಷದವರೆಗೂ ಇದನ್ನು ಕುದಿಸ್ಕೋಬೇಕು. ಅದಾದಮೇಲೆ ಇದಕ್ಕೆ 1/4 ಕಪ್ಪಷ್ಟು ನಾನು ಸಾಸಿವೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಮಸ್ಟ್ ಆ್ಯಂಡ್ should ಇದನ್ನು ಯೂಸ್ ಮಾಡಲೇಬೇಕು, ಹೇರ್ ಗ್ರೋತ್ ಚೆನ್ನಾಗಾಗಬೇಕು ಅಂದರೆ. ನಿಮಗೆ ಲೋಕಲ್ ಶಾಪಲ್ಲೆಲ್ಲ ಆರಾಮಾಗಿ ಇದು ಸಿಗುತ್ತೆ. ಇಲ್ಲ ಅಂದರೆ ನಾನು ಈ ವಿಡಿಯೋನಲ್ಲಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದೀನೋ ಅದೆಲ್ಲನೂ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಬೇಕು ಅಂದರೆ ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ಸಾಸಿವೆ ಎಣ್ಣೆನೂ ಹಾಕಿದ್ಮೇಲೆ ಒಂದು 10 ನಿಮಿಷದವರೆಗೂ ಇದನ್ನು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಕುದಿಸ್ಕೊಂಡು ನೆಕ್ಸ್ಟ್ ಒಂದು ರಾತ್ರಿ ಪೂರ್ತಿ ಇದನ್ನು ಹಾಗೆ ತೆಗೆದಿಟ್ಬಿಡಬೇಕು. ಪೂರ್ತಿ ತಣ್ಣಗಾಗ್ಬಿಡಲಿ. ಮೇಲ್ಗಡೆ ಒಂದು ಬಟ್ಟೆನ ಹೊಚ್ಚಿ ತೆಗೆದಿಟ್ಬಿಡಿ. ನೆಕ್ಸ್ಟ್ ಬೆಳಗ್ಗೆ ಎದ್ದು ಇದನ್ನು ನೋಡಿದಾಗ ಪೂರ್ತಿ ಈ ರೀತಿ ಡ್ರೈ ಆಗಿರುತ್ತೆ. ನಾವಿದ್ರಲ್ಲಿ ಹಾಕಿದ ಎಣ್ಣೆ ಎಲ್ಲೋಗಿದೆ ಅಂತ ಹೇಳಿ ನಮಗೇನೆ ಡೌಟ್ ಶುರು ಆಗಿಬಿಡುತ್ತೆ.
ಬಟ್ ಹೆದ್ರೋದು ಬೇಡ. ಈ ರೀತಿ ಒಂದು ವೈಟ್ ಬಟ್ಟೆನಲ್ಲಿ ಈ ಮಿಕ್ಸ್ನೆಲ್ಲ ಹಾಕಿ ಚೆನ್ನಾಗಿ ಈ ರೀತಿ ಕೈಯಿಂದ ಹಿಂಡ್ಕೊಂಬಿಟ್ರೆ ನಾವು ಹಾಕಿರೋ ಅಷ್ಟು ಎಣ್ಣೆ ಕೂಡ ನಮಗೆ ರಿಟರ್ನ್ ಸಿಗುತ್ತೆ. ಬಟ್ ಆವಾಗ ಹಾಕಿದ್ದು ನಾರ್ಮಲ್ ಎಣ್ಣೆಗಳು, ಇದು ನಮಗೆ ಅಮೇಝಿಂಗ್ ಆಗಿ ರಿಸಲ್ಟ್ ಕೊಡುವಂಥ ಎಣ್ಣೆ. ನೆಕ್ಸ್ಟ್ ಇದಕ್ಕೆ 2 ಚಮಚದಷ್ಟು ಕ್ಯಾಸ್ಟ್ರ್ ಆಯಿಲ್ ಅಂದರೆ ಹರಳೆಣ್ಣೆನ ಹಾಕಬೇಕು. ಸೊ ಬೇರೆ ಎಲ್ಲ ಎಣ್ಣೆಗಳಿಗೆ ಕಂಪೇರ್ ಮಾಡಿದ್ರೆ ಈ ಕ್ಯಾಸ್ಟ್ರ್ ಆಯಿಲು ಸ್ವಲ್ಪ ತಿಕ್ಕೆಸ್ಟ್ ಆಯಿಲು, ಹಾಗೆ ಹೇರ್ಗೆ ಸೂಪರ್ ಫುಡ್ ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗಲ್ಲೇ ನಾವು ಈ ಎಣ್ಣೆನ ಹಾಕಿ ಸ್ವಲ್ಪ ಬಿಸಿ ಮಾಡಿದರೆ ಅಲ್ಲೋ ಇಲ್ಲೋ ಸ್ವಲ್ಪ ವೇಸ್ಟ್ ಆಗ್ತಿತ್ತಲ್ವ. ಈ ರೀತಿ ನಮ್ಮ ಹೇರ್ಗೆ ಸೂಪರ್ ಫುಡ್ ಆಗಿರುವಂಥ ಇದು ಸ್ವಲ್ಪ ಕೂಡ ವೇಸ್ಟ್ ಆಗೋದು ನನಗಿಷ್ಟ ಇಲ್ಲ. ಹಾಗಾಗಿ ಇದನ್ನು ನಾನು ಲಾಸ್ಟಿಗೆ ಆ್ಯಡ್ ಮಾಡ್ತಾ ಇದ್ದೀನಿ. ಇನ್ನು ಇದ್ರ ಜೊತೆ ಒಂದು 4 ವಿಟಮಿನ್ ಇ ಕ್ಯಾಪ್ಸೂಲ್ಸ್ನ ಕೂಡ ಹಾಕ್ತಾ ಇದ್ದೀನಿ. ವಿಟಮಿನ್ ಇ ಕಂಟೆಂಟ್ ಕೂಡ ಅಷ್ಟೇ ನಮ್ಮ ಹೇರ್ ಗ್ರೋತ್ಗೆ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ವಿಟಮಿನ್ ಇ ಕ್ಯಾಪ್ಸೂಲ್ಸ್ ನಿಮಗೆ ಆರಾಮಾಗಿ ಎಲ್ಲ ಮೆಡಿಕಲ್ ಸ್ಟೋರಲ್ಲೂ ಕೂಡ ಸಿಗುತ್ತೆ. ಒಂದು ವೇಳೆ ಸಿಕ್ಕಿಲ್ಲ ಅಂದರೆ ಇದ್ರ ಬದಲು ನೀವು ಆಲ್ಮಂಡ್ ಆಯಿಲ್ನ ಕೂಡ ಹಾಕೋಬೋದು ಒಂದೆರಡು ಚಮಚದಷ್ಟು. ಕ್ಯಾಸ್ಟ್ರ್ ಆಯಿಲ್ ಮತ್ತು ವಿಟಮಿನ್ ಇ ಕ್ಯಾಪ್ಸೂಲ್ನ ಇದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಈ ಅಮೇಝಿಂಗ್ ಹೇರ್ ಗ್ರೋತ್ ಆಯಿಲ್ ರೆಡಿನೇ ಆಗಿಬಿಡುತ್ತೆ. ಇದನ್ನು ವಾರದಲ್ಲಿ ನೀವು 2 ಸಾರಿ ಯೂಸ್ ಮಾಡ್ಬೋದು. ಕಂಟಿನ್ಯೂಸ್ ಆಗಿ ಒಂದು 3 ತಿಂಗಳು ಯೂಸ್ ಮಾಡಿ ನೋಡಿ, ರಿಸಲ್ಟ್ ನಿಮಗೇನೆ ಗೊತ್ತಾಗುತ್ತೆ.